ನಮಸ್ಕಾರ ಸ್ನೇಹಿತರೆ, ಸುಪ್ರಪಂಚಕ್ಕೆ ಸ್ವಾಗತ. ನಾವಿವತ್ತು ರಾಯ ಬನ್ನೇರುಘಟ್ಟ ರೋಡಲ್ಲಿರೋ ರಾಯಲ್ ಮೀನಾಕ್ಷಿ ಮಾಲ್ಗೆ ಹೋಗಿದ್ವಿ. ಈಗಂತೂ ಕ್ರಿಸ್ಮಸ್ ಹಬ್ಬದ ಟೈಮ್ ಅಲ್ವಾ, ಕ್ರಿಸ್ಮಸ್ ಡೆಕೋರೇಷನ್ಸ್ ಎಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ಥರ ಬ್ರ್ಯಾಂಡೆಡ್ ಶಾಪ್ಸು ಎಲ್ಲ under one roof, mid size ಇದು ಮಾಲ್ ಅಂತಲೇ ಹೇಳ್ಬೋದು. ತುಂಬ ದೊಡ್ಡದಿಲ್ಲ, ಇದಕ್ಕಿಂತ ಫೋರಮ್ಮು, ಲೂಲು ಮಾಲ್ ಅದೆಲ್ಲಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಅಷ್ಟು ದೊಡ್ಡದಿಲ್ಲ, ಬಟ್ ಎನಿಹೌ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸಿ ನೋಡಿ, ಕ್ರಿಸ್ಮಸ್ ಟ್ರೀ ಎಲ್ಲ ಅರೇಂಜ್ ಮಾಡಿದರು. ತ್ರೀ ಫೋರ್ ಸ್ಟೋರೀಸ್ ಇದೆ ಇಲ್ಲಿ. ಮೇಲ್ಗಡೆ ಫುಲ್ಲು ಸಿನೆಪೋಲಿಸ್ ಅವೆಲ್ಲ ಬರುತ್ತೆ, ಕೆಳಗಡೆ ಎಲ್ಲ ಬೇರೆ ಶಾಪ್ಗಳು, ಗ್ರೋಸರೀಸಿಂದ ಆಗ್ಬೋದು, book stall, Sapna book stall ಸಿಕ್ತು ನಮಗೆಲ್ಲ. ಅದಕ್ಕಿಂತ ಅದು ತುಂಬ ಖುಷಿ ಆಯಿತು. ಅಲ್ಲೇ ಎಷ್ಟೋ ಟೈಮನ್ನು ಸ್ಪೆಂಡ್ ಮಾಡಿದ್ದಾಯಿತು. ಯಾಕಂದರೆ ಒಳ್ಳೊಳ್ಳೆ ಬುಕ್ಸ್ಗಳಿರುತ್ತೆ ಅಲ್ಲ ಸಪ್ನಾ ಬುಕ್ ಸ್ಟಾಲಲ್ಲಿ. ನಾವು ಯೂಶ್ವಲಿ ಮೆಜೆಸ್ಟಿಕ್ಕಿಗೆ ಹೋದಾಗೆಲ್ಲ ಅದಕ್ಕೆ ಹೋಗ್ತಾ ಇರ್ತಾ ಇದ್ವಿ ಮುಂಚೆ. ಈ ನಡುವೆ ಮೆಜೆಸ್ಟಿಕ್ ಕಡೆ ಹೋಗೋದೇ ಕಡಿಮೆ. ಸೊ ಇಲ್ಲಿ ಸಿಕ್ತು ಸಪ್ನಾ ಬುಕ್ ಸ್ಟಾಲು. ಹಾಗೆ ಎಲ್ಲ ನೋಡಿ ಎಷ್ಟೊಂದು ಅಂಗಡಿಗಳಿದೆ. ಇಲ್ಲೆಲ್ಲ ನೋಡಿ ಈ ಥರ ಸ್ಟ್ಯಾಚ್ಯೂಗಳೆಲ್ಲ ಚೆನ್ನಾಗಿತ್ತು. ಒಳ್ಳೊಳ್ಳೆ ಬುದ್ಧ ಆಗಲಿ, ದೇವರು, ಕೃಷ್ಣ, ಈ ಥರದ್ದೆಲ್ಲ ಮನೆಯೊಳಗೆ ಇಂಟೀರಿಯರ್ ಡೆಕೋರೇಷನ್ ಮಾಡಲಿಕ್ಕೂ ಸಹ ಎಲ್ಲ ಕಡೆ ಇಟ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ. ಹಾಗೆ ವೈಲ್ಡ್ ಕ್ರಾಫ್ಟ್ ಶಾ ಅಂಗಡಿ, ಕುಶಾಲ್ ಜ್ಯುವೆಲರಿ ಶಾಪ್ ಇತ್ತು. ಇದರೊಳಗೂ ಅಷ್ಟೇ ತುಂಬ ಚೆನ್ನಾಗಿತ್ತು ಕೆಲವೆಲ್ಲ. ಹೀಗೆ ಈ ಥರ ಸ್ಟ್ಯಾಚ್ಯೂಗಳ ಅಂಗಡಿ ಸುಮಾರು ಒಂದೆರಡು ಸಿಕ್ತು. ಗಿಫ್ಟ್ ಐಟಮ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇವೆಲ್ಲ. ಚಿಲ್ಡ್ರನ್ ಪ್ಲೇ ಏರಿಯಾ, ಅಮೀಬಾ ಇತ್ತು.
ಸೊ ಒಂದು ಸರಿ ಎಲ್ಲ ಹೋಗಿಬಿಟ್ಟು ನೋಡಿ, ಒಟ್ಟಿನಲ್ಲಿ ಒಳ್ಳೆ ವೀಕೆಂಡ್ ಹೋಗಲಿಕ್ಕೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಪ್ಲೇ ಏರಿಯಾ ಸಹ ಇದೆ, ಆಟ ಆಡಿಸ್ಕೊಂಡು ಬರ್ಬೋದು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? Thank you.